ಅಲ್ಲೊಬ್ಬ ಗೋಡಂಬಿ ಕಿಟ್ಟಿ ಅಂತಿರ್ತಾನೆ, ಗುಂಡೋಪನ್ ಸ್ಟ್ರೀಟ್ ಅಂತ ಈಗಲೂ ಇದೆ, ಗುಂಡೋಪನ್ ಸ್ಟ್ರೀಟ್ ಅಂತ.
ಗುಂಡೋಪಂತ್ ಸ್ಕ್ರಿಪ್ಟ್.
ಒಂದು ಏನು ಸಾಮಾನುಗಳು ಮಾರ್ತಾರಲ್ಲ, ಒಂದು ಬ್ಯಾಚ್ ಸಾಮಾನುಗಳು ಅಂಥದ್ಕೆಲ್ಲ ಒಂದೊಂದು ಗುಂಪಿಗೆ ಒಬ್ಬೊಬ್ರು ಲೀಡರ್ಗಳು ಅನ್ನುವಂಥದ್ದು. ಯಾಕೆಂದರೆ ಅವ್ರು ರೇಟ್ಗಳು ಜಾಸ್ತಿ ಮಾಡ್ಕೋಬೇಕು, ರೇಟ್ ಕಮ್ಮಿ ಮಾಡ್ಕೋಬೇಕು, ಎಲ್ಲ ಒಂದೇ ಥರ ಮಾರಬೇಕಲ್ಲ. ಇವರೆಲ್ಲ ಭಾಳ ಬಲಾಢ್ಯವಾದಂಥ ಗ್ಯಾಂಗ್ ಇರ್ತಾರೆ ಅಲ್ಲಿ ಮಾರ್ಕೆಟ್ ಒಳಗಡೆ. ಯಾರೇ ಬಂದರೂ ಎದುರಿಸುವಂಥದ್ದು ಗ್ಯಾಂಗ್ ಇರ್ತದೆ. ಈ ಫಿಶ್ ವೇಲು ಮತ್ತು ಈ ನಾಗ ಇಬ್ಬರು ಗ್ಯಾಂಗ್ ಕಟ್ಕೊಂಡು ಹೋಗ್ಬಿಟ್ಟು ಒಂದು ಇವ್ರು ಒಟ್ಟಿಗಾಗುವಷ್ಟೊತ್ತಿಗೆ ಚಿಂದಿ ಮಾಡ್ಬಿಡ್ತಾರೆ ಅವನ ಅಂಗಡಿಯೆಲ್ಲ ಗುಂಡಪ್ಪನ ಸ್ಟ್ರೀಟಲ್ಲಿ. ಆ ವಿಚಾರ ಹೋಗಲ್ಲ, ಅವ್ರಿಗೆ ತಲುಪ್ತದೆ.
ಯಾರಿಗೆ?
ಯಾರಿಗೆ?
ಜಯರಾಜ್.
ಜಯರಾಜಿಗೆ ತಲುಪ್ತದೆ.
ಓಕೆ.
ಅವರಿಬ್ಬರು ಕೈನೇ ಕತ್ತರಿಸ್ಕೊಬಿಟ್ಟಿದ್ರಂತೆ.
Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು Hardcore Securitys. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ bengaluru underworld ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮ ಜೊತೆಗಿದ್ದಾರೆ ಈ ಬೆಂಗಳೂರು ಅಂಡರ್ವರ್ಲ್ಡ್ನ ಕಥಾನಕವನ್ನು ಸವಿಸ್ತಾರವಾಗಿ ಹೇಳ್ಕೊಡ್ತಿರುವಂಥ ನಿವೃತ್ತ SP SK Umesh sir. ಬನ್ನಿ ಅವ್ರನ್ನ ಸ್ವಾಗತ ಮಾಡೋಣ. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ. ನಮಸ್ತೆ.
ಕಳೆದ ಕೆಲವು ಸಂಚಿಕೆಗಳಲ್ಲಿ ಸಾಕಷ್ಟು ಸವಿಸ್ತಾರವಾಗಿ ನಾವು 60s ಒಂದು ಅಂಡರ್ವರ್ಲ್ಡ್ ಬಗ್ಗೆ ತಿಳ್ಕೊಂಡ್ವಿ, ಅದಕ್ಕಿಂತ ಮುಂಚೆ ಅಂಡರ್ವರ್ಲ್ಡ್ ಬಗ್ಗೆ ತಿಳ್ಕೊಂಡ್ವಿ. ಭಾಳ ವಿಚಿತ್ರ ಅನ್ಸೋದು ಬೆಂಗಳೂರು ಒಂದು ಕಾಲಕ್ಕೆ ಆ ಥರ ಇತ್ತ ಅಂತ ನಿಮ್ಮ ಮಾತು ಕೇಳಿದ್ರೆ ಗೊತ್ತಾಗೋದು. ಆಮೇಲೆ ಹಳ್ಳಿ ಅಂದರೆ ಬೆಂಗಳೂರು ಅನ್ನೋದು ಹಳ್ಳಿಗಳ ಜೊತೆ ಹಳ್ಳಿಗಳ ಒಂದು ಗುಂಪಾಗಿತ್ತು. ಜೊತೆಗೆ ಹೊರಗಡೆ ಇರುವಂಥ ಹಳ್ಳಿಗರು ಕೂಡ ಚಕಡಿ ತೊಗೊಂಡು ಕಟ್ಟಿಗೆ ಮಾರಕ್ಕೆ, ಬೇರೆ ಬೇರೆ ವಸ್ತುಗಳನ್ನ ಕಾಯಿಪಲ್ಯ ಮಾರಕ್ಕೆ ಬರೋದು, ಮತ್ತು ಅದಕ್ಕೆ ಒಂಥರ ಸುಂಕದ ಕಟ್ಟೆ ಈ ಥರದ್ದೆಲ್ಲ ಪ್ಲೇಸ್ಗಳು, ಅವರಿಂದ ಸುಂಕ ವಸೂಲಿ, ಅನಧಿಕೃತ ಸುಂಕ ವಸೂಲಿ ಮಾಡೋದು, ಈ ಥರ ಸುಮಾರು ಚಟುವಟಿಕೆಗಳನ್ನ ನಾವು ನೋಡಿದ್ವಿ. ಅದರಲ್ಲಿ ವಿಶೇಷವಾಗಿ ನನ್ನ ಗಮನ ಸೆಳೆದಂದ್ರೆ ಮಾರ್ಕೆಟ್ ಪ್ಲೇಸ್. ಈಗಲೂ ಕೂಡ ನೀವು ಮಾರ್ಕೆಟ್ ಬಗ್ಗೆ ಯಾವಾಗಲೂ ಹೇಳ್ತಾನೆ ಇರ್ತೀರಿ. ಸೊ ಮಾರ್ಕೆಟ್ ಪ್ಲೇಸು ಆವಾಗಲೂ ಕೂಡ, ಅಂದರೆ ನೀವು ಇದ್ದಾಗೂ ಕೂಡ ಅದು ಒಂದು ರೌಡಿಸಮ್ನ ಅಡ್ಡ ಆಗಿತ್ತು. ನೀವು ಬಂದು ಅದನ್ನು ತುಂಬ ಕ್ಲಿಯರ್ ಮಾಡಿದ್ರಿ. ಬಟ್ ಅದಕ್ಕಿಂತ ಮುಂಚೆ ಅಂದರೆ ತುಂಬ ಮುಂಚೆ ಕೂಡ ಅದು ಒಂಥರ ಹಪ್ತಾ ವಸೂಲಿ ಕೇಂದ್ರ ಆಗಿತ್ತು ಅಂತ ತಾವು ಹೇಳಿದ್ರಿ. ಸರ್, ಈಗ ನಾವು 70s ಬರ್ತಾ ಇದೀವಿ ಅಂತ ಅನ್ಸುತ್ತೆ, 69 70 ಈ ರೇಂಜಿಗೆ ಬರ್ತಾ ಇದೀವಿ. ಸೊ ಹೇಗೆ ರೌಡಿಸಮ್ ಬದಲಾಗುತ್ತೆ? ಮಾರ್ಕೆಟಿಂದ ಶುರು ಮಾಡೋದಾದ್ರೆ ಏನಾಗುತ್ತೆ ಸರ್?
ನೋಡಿ, ಸಿಟಿ ಮಾರ್ಕೆಟ್ ಅಂತ ಅನ್ನುವಂಥದ್ದೇ ನಾವು ಹೇಳೋಕ್ಕೋದ್ರೆ ನನ್ನ ಲೆಕ್ಕದಲ್ಲಿ ಒಂದು ಪುಸ್ತಕ ಆಗ್ಬಿಡುತ್ತೆ. ಅಷ್ಟು ದಂಧ ಮಾಡ್ತಕ್ಕಂಥವ್ರು, ಪಿಕ್ ಪ್ಯಾಕೆಟರ್ಸ್ಗಳು, ಮಜೂರಿಗಳು ಅಂತ ಕರೀತಾರೆ ಅವ್ರಿಗೆಲ್ಲ, ಕತ್ತರಿಸುವಂಥವ್ರು, ಅವ್ರಿಗೆ ಮ್ಯಾನೇಜ್ ಮಾಡ್ತಕ್ಕಂಥವ್ರು.
ಮಜೂರಿ ಅಂತ ಯಾಕಂತಾರೆ ಸರ್ ಅವ್ರಿಗೆ?
ಅಂದರೆ ಮಜೂರಿಗಳು ಅಂದರೆ ಜೋಬ್ ಕತ್ತರಿಸ್ತಾರಲ್ಲ, ಅವ್ರಿಗೆ ಮಜೂರಿಗಳು ಅಂತ ಕರೀತಾರೆ.
ಓಕೆ ಓಕೆ ಓಕೆ.
BTS ಬಸ್ಗಳನ್ನೇ ಟಾರ್ಗೆಟ್ ಮಾಡ್ತಾರೆ ಅವರು. ಆ BTS ಬಸ್ಗಳು ಯಾವಾಗ ಪ್ರಾರಂಭ ಆದವೋ ಅವಾಗಿಂದನೂ ಸಹ ಈ ರೆಗ್ಯುಲರಾಗಿ ಮಜೂರಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದೇ ಅವರೇ, ಅವ್ರು ಮುಗ್ದೇ ಹೋಗಿಲ್ಲ. ಆ್ಯಕ್ಚುಲಿ ನಾವೆಲ್ಲ ಕಮ್ಮಿ ಆಗ್ಬಿಡ್ತಾರೆ, ಇವಾಗೆಲ್ಲ ಮೆಟ್ರೋ ಬಂದ್ಬಿಡ್ತದೆಲ್ಲ, ಬಸ್ಗಳೆಲ್ಲ ಕಮ್ಮಿ ಆಯ್ತದೆ, ಎಲ್ಲ ಸೀಟ್ ಸಿಕ್ಬಿಡ್ತಾವೆ, ಜನ ಕೂತ್ಕೊಬಿಡ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ನನ್ನ ಲೆಕ್ಕದಲ್ಲಿ ಏನೂ ಹಂಗೇನು ಆಗಲಿಲ್ಲ. ಬಸ್ಗಳಲ್ಲಿ ಎಷ್ಟು ಜನ ಹೋಗ್ತಾವ್ರೆ ಅಷ್ಟು ಜನ ಹೋಗ್ತಾನೆ ಅವರೇ. ಅದು ಈಗಂತೂ ಜಾಸ್ತಿ ಆಗ್ತಾವ್ರೆ. ಹಬ್ಬ ಈಗ ಅವ್ರಿಗೆ ಈಗ ಪುಕ್ಸಟ್ಟೆ ನೋಡಿ, ಈಗ ಅದು ಎಷ್ಟು ಜನದ ಹೊಡ್ಕೊಬಿಡ್ತಾ ಇದ್ದಾರೋ ಏನು ಕತೆ. ಯಾಕೆಂದರೆ ಸಿಕ್ಕಾಪಟ್ಟೆ ತಮಿಳ್ನಾಡು ಕಡೆಯಿಂದ ಮತ್ತು ಆಂಧ್ರದಿಂದ ಬಂದ್ಬಿಡ್ತಾರೆ ಲೇಡೀಸ್ಗಳು, ಲೇಡೀಸ್ ಪರ್ಸ್ಗಳು ಮತ್ತು ಲೇಡೀಸ್ ಅವ್ರ ಬ್ಯಾಗ್ಗಳು ಕಟ್ ಮಾಡುವಂಥದ್ದು, ಅವ್ರು ಗೊತ್ತು, ನೀಟಾಗಿ ಎತ್ಬಿಡ್ತಾರೆ ಅವ್ರನ್ನ. ಈಗ ಹಾಕಿ ಹಾಕಿ ತಳ್ಳಿ ಗಿಳ್ಳಿ ಮಾಡಿ ಎತ್ತಾಕ್ಬಿಡ್ತಾರೆ. ಯಾಕೆ ಈಗಿಂದ ಅಲ್ಲ, ತಲತಲಾಂತರದಿಂದನೂ ಅದು ಬಂದ್ಬಿಟ್ಟಿದೆ. ಅದು ಅದನ್ನು ಉದ್ಯೋಗಗಳನ್ನ ಒಂಥರ ಅದು ಎಂಪ್ಲಾಯ್ಮೆಂಟೇ ಅಂತ ಅವರು ತಿಳ್ಕೊಂಡು ಬೇರೆ ಕೆಲಸನೇ ಮಾಡೋದಿಲ್ಲ, ಎಲ್ಲ ನಗರಗಳಿಂದನೂ ಇಲ್ಲಿಗೆ ಬಂದ್ಬಿಡ್ತಾರೆ. ಈಗಂತೂ ಅವ್ರಿಗೆ ಇಂದು ಹಬ್ಬ ಜಾಸ್ತಿ, ಈಗ ಒಂಥರ ಹಬ್ಬ. ಏಕೆಂದರೆ ಬಸ್ಗಳಲ್ಲಿ ತುಂಬ ರಶ್ ಆಗ್ತಾದೆ ನೋಡಿ. ಈಗ ಮೊದಲು ಒಂದು ಸ್ವಲ್ಪ ಕಮ್ಮಿ ಇರ್ತಾಯಿತ್ತು, ಈಗ ಹೆವಿ ರಶ್ ಆದ್ರಿಂದ ಇನ್ನೂ ಹಬ್ಬ. ಹಾಗೆ ಮಾರ್ಕೆಟು ಒಂಥರ ದೊಡ್ಡ ಇದ್ದಿದ್ದಂಗೆ, ನಮ್ಮ KRS ಇದ್ದಂಗೆ ಎಲ್ಲ ಕಡೆಯಿಂದ ಬಂದು ಕಾವೇರಿ ನೀರು ಬಂದು ತುಂಬಿಕೊಳ್ಳುತ್ತೆ ನೋಡಿ ಆ ಥರ. ಆ ಥರ ಎಲ್ಲ ಕ್ರಿಮಿನಲ್ಗಳು ಅಲ್ಲಿ ಬಂದು ಒಂದು ಸೇರುವಂಥದ್ದು. ಆಮೇಲೆ ಎಲ್ಲ ಆದಂಥ ದುಡ್ಡು ಹಂಚ್ಕೊಳ್ಳುವಂಥದ್ದು, ಮಜೂರಿ ಕೆಲಸದಲ್ಲಿ ಇದೆಲ್ಲ ಮಾಡುವಂಥದ್ದು, ಅದಕ್ಕೆ ಒಬ್ಬ ಈ 2-3 ಜನ ಮ್ಯಾನೇಜ್ ಮಾಡುವಂಥದ್ದು. ಅದು ಯಾರಾದರೂ ವೀಕ್ ಪೊಲೀಸವರಿದ್ದು ಗೊತ್ತಾದರೆ ಆ ಪೊಲೀಸರುಗಳ ಜೊತೆ ನೋಡಿ ಅವನು ಯಾರು ಮಾಡ್ತಾರೆ ಅಂತ ಗೊತ್ತಾಗಿದ್ದು ಅವರು ಅದರೊಳಗಡೆ ಸೇರ್ಕೊಳ್ಳುವಂಥದ್ದು, ಪಿಕ್ ಪ್ಯಾಕೆಟರ್ ಗ್ಯಾಂಗ್ಗಳ ಜೊತೆ. ಇದು ಆಗಿಂದನೂ ಇದೆ, ಈಗಲೂ ಇದೆ, ಮುಂದೆನೂ ಇರ್ತದೆ ಇದು. ಅದನ್ನು ಯಾರೂ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಕಷ್ಟ. ಬಟ್ ಕಮ್ಮಿ ಮಾಡ್ಬೋದು ಅಷ್ಟೇ, ತೀರಾ ಜಾಸ್ತಿ ನಾವು ಕಂಟ್ರೋಲ್ ಮಾಡ್ಬೋದು.
ಓಕೆ, ಕಂಟ್ರೋಲ್ ಮಾಡ್ಬೋದು.
ಹೀಗೆ 69-17 ಇರ್ತಕ್ಕಂಥ ಆಗಿನ ಪರಿಸ್ಥಿತಿಯಲ್ಲಿ ಏನಾಗ್ತಾ ಇತ್ತು ಅಂತಂದರೆ, ಈಗಲೂ ಆವಾಗಲೂ ಹೂವು ಬರ್ತಿತ್ತು, ಇವಾಗಲೂ ಹೂವು ಬರ್ತಾ ಇದೆ. ಅಂದರೆ ನೀವು ಬಂದು ಕಣ್ಣು ನಿಮ್ಗೆ ಕಾಣಿಸೋದೇ ಇಲ್ಲ, ಒಂಥರ ಹತ್ತಿ ಹೂವು ಬಿಡೋದು ಅಂತ ಹೇಳ್ತಾರೆ ನಿಮಗೆ. ಮಧ್ಯರಾತ್ರಿ ಬಿಡುತ್ತಂತೆ, ಬೆಳಗ್ಗೆ ಅಷ್ಟೊತ್ತಿಗೆ ಕಾಯಿ ಬಂದ್ಬಿಟ್ಟಿರುತ್ತೆ. ಅಂದರೆ ಹೂವಿನ ಮಾರ್ಕೆಟು ಅಷ್ಟೊಂದು ಸಾವಿರಾರು ಲಕ್ಷಾಂತರ ರೂಪಾಯಿಂದು ಮಾರ್ಕೆಟ್ ನಡೀತದೆ ಅಲ್ಲಿ ನಮ್ಮ ಸಿಟಿ ಮಾರ್ಕೆಟ್ ಒಳಗಡೆ. ಅಯ್ಯ, ನನ್ನ ಲೆಕ್ಕ ಕೋಟಿ ಕೋಟಿ ಆಗ್ಬಿಡ್ತದೆ ರಾತ್ರಿ ಹೊತ್ತು. ಅಲ್ಲಿ ಹಳ್ಳಿಯಿಂದ ತರ್ತಾರೆ, ರಾತ್ರಿ ಹೊತ್ತು ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟು ಹೊಟ್ಟೋಗ್ಬಿಡ್ತದೆ. ಅದು ಯಾವುದಕ್ಕೂ ಲೆಕ್ಕಕ್ಕೂ ಸಿಗಲ್ಲ. ಬಟ್ ಪಾಪ ಹಳ್ಳಿಯಿಂದ ತರ್ತಾರೆ ಅಂತ ಅಂದ್ಬಿಟ್ಟು ಅಂತೇನು ಅವಾಗ ಯಾರು ಸುಂಕ ವಸೂಲು ಮಾಡಿರೋದಿಲ್ಲ, ಡೈರೆಕ್ಟಾಗಿ ಫಾರ್ಮರ್ಸೇ ತರ್ತಾರೆ. ಹಳ್ಳಿ ತೋಟಗಳಿಂದ ಎಲ್ಲ ತಗೊಂಡು ಬಂದು ಅಲ್ಲಿ ಇಟ್ಕೊಂಡು ಯಾರ್ಯಾರು ಬೇಕೋ ಅವಾಗ ಆ್ಯಕ್ಷನ್ ಮಾಡ್ಕೊಂಡು ತೊಗೊಂಡು ಹೊಟ್ಟೋಗ್ಬಿಡ್ತಾರೆ. ಇದು ನಡೀತಾನೆ ಇದೆ. ಅದು ಡೈರೆಕ್ಟಾಗಿ ರೈತರುಗಳು ತರುವಂಥದ್ದಾದ್ರಿಂದ ಅದು ಯಾರು ಕ್ವಶನು ಮಾಡಲ್ರು, ಪಾಪ ಅವರು ಮಾಡ್ಕೊಳ್ತಾ ಇದ್ದಾರೆ. ಬಟ್ ಅದಕ್ಕೆ ಮೋಸ ಮಾಡೋರು ಇದ್ದಾರೆ ಭಯಂಕರ ಅಲ್ಲಿ. ಅದಕ್ಕೋಸ್ಕರ ಒಂದು ದೊಡ್ಡ ಪಡೆ ಇದೆ. ಈಗಿಂದ ಅಲ್ಲ, 1970ನೇ ಇಸ್ವಿಯಿಂದನೂ ಹಂಗೆ ಇದೆ ಅದು. ಆಮೇಲೆ ತರಕಾರಿ ಮಾರ್ಕೆಟ್ಗೂ ತರಕಾರಿಗೂ ಇದೆ, ಎಲ್ಲ ಥರವಾದಂತಕ್ಕೂ ಒಂದು ದಂದಾಗೆ ಅವರವರೇ ಮೇಂಟೈನ್ ಮಾಡ್ತಕ್ಕಂಥದ್ದಕ್ಕೆಲ್ಲ ಇದೆ. ಆಮೇಲೆ ಬೇರೆ ಬೇರೆ ನಿಮ್ಗೆ ಗೊತ್ತಿರಬೇಕು, ಮಾರ್ಕೆಟ್ ಒಳಗಡೆ ಒಂದೊಂದು ಪೇಟೆಯಲ್ಲಿ ಒಂದೊಂದು ಒಂದೊಂದು ಡೀಲ್ ಮಾಡ್ತಾರೆ. ಅಲ್ಲಿ ಒಂದೊಂದು ಒಂದೊಂದು ಕಡೆ ಒಂದೊಂದು ಒಂದೊಂದು ಸಾಮಾನು ಅಲ್ಲಿ ಮಾರ್ಕೆಟ್ ಒಳಗಡೆ ಎಲ್ಲ ಒಂದೊಂದು ಕಡೆ ಈಗೆಲ್ಲ ಹರಿದು ಹಂಚೋಗಿರೋ ಥರ ಇನ್ನೂ ಇಲ್ಲ. ಈಗಲೂ ಹಾಗೇನಿದೋ ಪೇಟೆಗಳಿದ್ವಲ್ಲ, ಆಗ 60-70 ಪೇಟೆಗಳಿದ್ವಲ್ಲ, ಅದೇ ಗುಣಗಳು ಇವಾಗಲೂ ಇದ್ದಾವೆ.
ಹೌದಾ?
ಈಗ ನೀವು ಸಂತೋಷ ಪೇಟೆಗೆ ಹೋದರೆ ಬರೀ ಬಳೆನೇ ಅಲ್ಲಿ, ಬರೀ ಬಳೆ ಮಾರ್ಕೆಟಲ್ಲಿ ಸಂತೋಷ ಪೇಟೆ ಅಂತ ಇದೆ.
ಯಾವ್ದು ಮಾರ್ಕೆಟ್?
ಬೆಳ್ಳಿ ಬಸವಣ್ಣ ದೇವಸ್ಥಾನ ಬರುತ್ತೆ ಅವೆನ್ಯೂ ರೋಡಿಂದ ಸ್ವಲ್ಪ ಎಡಗಡೆ ಸೈಡು ಹಿಂಭಾಗದಲ್ಲಿ.
ಸಂತೋಷಪೇಟೆ.
ಆ ಒಳಗಡೆ ಹೋಯ್ತು ಅಂದರೆ ಬಳೆ ಮಾರ್ಕೆಟ್ ಅದು. ಅದು ಆ ನನ್ನ ಲೆಕ್ಕದಲ್ಲಿ ಕೆಂಪೇಗೌಡ ಕಟ್ಟುತ್ತವಿಂದನೂ ಆ ಬಳೆ ಮಾರ್ಕೆಟೇ ಅದು. ಅದು ಬದಲಾವಣೆನೇ ಆಗಲ್ಲ ಅದು. ಆ ಥರ ಒಂದೊಂದು ಕಡೆ ಮುಳ್ಳು ತಂತಿ ಮಾರುವಂಥದ್ದು, ಈ ಎಲ್ಲ ಆಯಾದ ಜಾಗದಲ್ಲಿ ಅವವೇ ಇದ್ದಾವೆ. ಇವ್ರು ಬರ್ತಾರೆ ಸತ್ತೋಯ್ತವ್ರೆ, ಅವ್ರ ಮಕ್ಕಳು ಬರ್ತಾರೆ ಸತ್ತೋಯ್ತವ್ರೆ. ಆ ಮೇಲಕ್ಕೆ ಹೋದರೆ ಸೀರೆ, ನಿಮ್ಮ ಯಾವುದು ನಮ್ಮ ಜುಮಾ ಮಸೀದ್ ರೋಡ್ಗೆ ಹೋದರೆ ಎಲ್ಲ ಜರಿ ಕಂಪ್ಲೀಟ್ ರೇಷ್ಮೆ, ಪೂರ ಆ ಥರದ್ದು ಸಾಮಾನುಗಳು. ಆಮೇಲೆ ನಮ್ಮ ಎಲ್ಲ ಪೇಟೆಗಳು ಅದೇ ಥರ ಇದೆ. ಬಂದು ಬಂದವ್ರು ಮಾತ್ರ ಖಾಲಿ ಹಾಕ್ಕೊಂಡು ಹೋಗ್ತಾವ್ರೆ. ಬಟ್ ರೌಡಿಗಳು ಬರ್ತಾವ್ರೆ, ಇರ್ತಾರೆ, ಅವರು ಒಂದಷ್ಟು ದಿವಸ ನೋಡ್ತಾರೆ, ಸಿಗಾಕೊಳ್ತಾರೆ, ಆಮೇಲೆ ಪೊಲೀಸರು ಹೊಡೆದೋಡಿಸ್ತಾರೆ, ಮರ್ಡ್ರಾಗೂರು ಆಗ್ಬಿಡ್ತಾರೆ. ಹಂಗೆ ಜೀವನ ಮಾಡ್ಕೊಂಡು ಅಲ್ಲೇ ಇದ್ಬಿಡುವಂಥವ್ರು ಅಲ್ಲೇ ಇದ್ಬಿಡ್ತಾರೆ. ಕೆಲವು ಜನ ಎಲ್ಲ ಎಲ್ಲಿಂದನೋ ಬಂದವರು ಅಲ್ಲೇ ಅಲ್ಲಿ ಇಲ್ಲಿ ಮಲಿಕೊಂಡೆ ಕಾಲ ಕಳ್ಕೊಬಿಡ್ತಾರೆ. ಆಮೇಲೆ ಈಗಲೂ ಕೆಲವಷ್ಟು ಸಿಟಿ ಮಾರ್ಕೆಟ್ ಭಾಗ ಇದೆಯಲ್ಲ, ಆ ಭಾಗದಲ್ಲಿ ಮೇಲ್ಗಡೆಗೆ ಮನೆಗಳ ಅವರವರೇನೆ ಒಂದೊಂದು ಮನೆ ಕಟ್ಕೊಬಿಟ್ಟವ್ರೆ. ಮೇಲ್ಗಡೆ ಒಂದು ಏಣಿ ಹಾಕೊಬಿಟ್ಟು ಕೆಳಗಡೆ ಇಳಿದು ಬಿಡ್ತಾರೆ, ಒಂದು ಏಣಿ ಹಾಕೊಂಡು ಎತ್ಬಿಡ್ತಾರೆ ಅಷ್ಟೇ.
ಹೌದಾ?
ಹಾಂ, ಅವ್ರ ಅಂಗಡಿಗಳು ಪರ್ಮಿಷನ್ ಕೊಟ್ಬಿಟ್ಟವ್ರು ಅವ್ರಿಗೆ, ಅಂದರೆ ಏನೋ ಬಿಡು ಮೇಲ್ಗಡೆ ಇರ್ತಾರಲ್ಲ ಬಿಡು ಅಂದ್ಬಿಟ್ಟು ಅಂತ. ಅವ್ರು ಪರ್ಮನೆಂಟಾಗಿ ಏಣಿ ಇಲ್ಲ, ಬೆಳಗ್ಗೆ ಬರಬೇಕಾದಾಗ ಏಣಿ ಹಾಕೋತಾರೆ, ಇಳಿದು ಬಿಡ್ತಾರೆ. ಪುನಃ ಹತ್ಬೇಕಾದಾಗ ಏಣಿ ಹಾಕೊಂಡು ಹತ್ಬಿಡ್ತಾರೆ ಅಷ್ಟೇ ಕೆಲಸ. ಅವ್ರು ಮತ್ತೆ ಮಧ್ಯಾಹ್ನ ಹೋಗೋ ಪ್ರಶ್ನೆನೇ ಇಲ್ಲ. ಅವರು ಮಲಿಕೊಳ್ಳೋಕಷ್ಟೇ ಅಡುಗೆ ಗಿಡಿಗೆ ಮಾಡಿಬಿಟ್ಟು ಎಲ್ಲ ರೆಡಿ ಇಟ್ಕೊಂಡಿರ್ತಾರೆ. ಅದೇ ಎರಡೇ ಸಾರಿ ಏಣಿ ಹಾಕು ಗೊತ್ತೇ ಆಗೋದಿಲ್ಲ ನಿಮಗೆ. ಅವ್ರು ಇಳಿಬೇಕಾದಾಗ ಹತ್ಬೇಕಾದಾಗ ಮಾತ್ರ ಗೊತ್ತಾಗ್ತದೆ, ಹೌದು ಕಡೆ ಮೇಲೆಲ್ಲೂ ಮನೆ ಇದೆ ಕಣೆ ಇಲ್ಲಿ ಅಂದ್ಬಿಟ್ಟು ಅಂತ.
ಮತ್ತು ಹೆಣ್ಮಕ್ಳು ಮಕ್ಕಳೆಲ್ಲ ಇದ್ರು ಅವ್ರ ಹೆಂಗೆ ಎಲ್ಲ ಹತ್ತಾರೆ?
ಎಲ್ಲ ಹತ್ತಾರೆ, ಎಲ್ಲ ಹತ್ತಾರೆ, ಎಲ್ಲ ಈಗಲೂ ಹಾಗೆ ಇದ್ದಾವೆ ಅವು. ಹಳೆ ಆ ಕಾಲದಿಂದನೂ ಯಾರು ಯಾರು ಒಡೆದೂ ಇಲ್ಲ ಬಿಲ್ಡಿಂಗ್ಗಳನ್ನ, ಏನೂ ಮಾಡಿಲ್ಲ. ನಾನು ಹೆಂಗೆ ನಾವು ನಮ್ಗೆ ಹಲವಾರು ಸಾರಿ ಇದು ಹೆಂಗಿದು ಇವ್ ಮೇಲೆ ಯಾವ ಕಡೆಯಿಂದನೂ ಇಲ್ವಲ್ಲ ಹೆಂಗೆ ಹತ್ತಾರೆ ಅಂತ ಅಂದ್ಬಿಟ್ಟು ಅಂತ. ಬಟ್ ಅವಾಗಿಂದನೂ ಇದೇ ಥರ ಇದೆ ಅಲ್ಲಿ ಪದ್ಧತಿ.
ಅಂದ್ರೆ ಆಮೇಲೆ ಕಟ್ಕೊಂಡಿದ್ದ ಸರ್ ಆ ಮನೆನ?
ಆಮೇಲೆ ಶೀಟ್ ಗೀಟ್ ಹಾಕ್ಕೊಂಡು ಮೇಲ್ಗಡೆ ಕಟ್ಕೊಬಿಡೋದು, ಅದಕ್ಕೆ ಒಳಗಡೆಯಿಂದ ಮೆಟ್ಲಿರಲ್ಲ, ಆಚೆಯಿಂದ ಎಲ್ಲೂ ಮೆಟ್ಲಾಗೋಕೆ ಜಾಗ ಇರಲ್ಲ. ಇನ್ನೇನು ಅದು ಒಂದು ಏಣಿ ಇಟ್ಕೊಬಿಡ್ಬೇಕು ಅಷ್ಟೇ, ಇನ್ನೇನಿಲ್ಲ. ತಗೊಬಿಡೋದು, ಮೇಲ್ಕೆ ಎತ್ತಿಟ್ಬಿಡ್ತಾರೆ, ಕೆಳಗೆ ಇಟ್ಬಿಡ್ತಾರೆ. ಈ ಥರ ಇರುವಂಥವು ನೂರಾರು ಇದ್ದಾವೆ ಅಂತ ಅಲ್ಲಿ ಮಾರ್ಕೆಟ್ ಒಳಗಡೆ. ನಾವು 69 70 ಮಾತಾಡ್ತಾ ಇದ್ವಿ.
ಹೌದು,
ಆವಾಗ ಏನಾಗ್ತಾಯಿತ್ತು ಮಾರ್ಕೆಟ್ಲಿ, ಆವಾಗ ಪ್ರಾಬಲ್ಯ ಶುರು ಆಗ್ತಾ ಇತ್ತು ಈ ಎಲ್ರದ್ದು. ಆ ಕಡೆ ಒಂದು ಕಡೆ ಕೊತ್ವಾಲೊಂದು ಆ ಭಾಗದಲ್ಲಿ ಕಳ್ತನ, ರೌಡಿಸಮ್ಮು, ಆಳು ಮೂಳು, ಆ ಕಡೆ ಕೋದಂಡರಾಂಪುರ, ವಯಲಿಕಾವಲ್ ಕಡೆ ಆ ಭಾಗದಲ್ಲಿ ಆ ಒಂದು ಚಟುವಟಿಕೆಗಳು ನಡ್ಕೊಂಡು ಹೋಗ್ತಾ ಇತ್ತು. ಬಟ್ ಇನ್ನೂ ಕೊತ್ವಾಲ ಅನ್ನುವಂಥದ್ದನ್ನ ಇನ್ನೂ ಎಸ್ಟಾಬ್ಲಿಷ್ ಆಗಿರಲಿಲ್ಲ ಅವನು.
ಆಗಿರಲಿಲ್ಲ. ಹ್ಞೂ
ಅವನ ಹೆಸರು ಇನ್ನೂ ಎಷ್ಟೇ. ಇಲ್ಲಿ ಜಯರಾಜ್ದು ವಿಧಾನಸೌಧ, ಇವು ಅವರ ಗ್ಯಾಂಗ್ಗಳು, ಕಾಂಗ್ರೆಸ್ ಅವ್ರ ಜೊತೆ ಇರ್ತಕ್ಕಂಥದ್ದು, ನಾವು ಬಲಿಷ್ಠ ಲೀಡ್ರ್ ಆಗ್ತಾ ಇದ್ದೀನಿ ಅಂತ ಅನ್ನುವಂಥದ್ದು, ದೊಡ್ಡ ದೊಡ್ಡ ಲೀಡ್ರ್ಗಳ ಜೊತೆ ಓಡಾಡುವಂಥದ್ದು. ಮತ್ತು ಇಲ್ಲಿ ಬಂದಾಗ ಅವನು ಸಿಟಿ ಈ ಭಾಗದಲ್ಲಿ ನಮ್ಮ ಏನು ಗಾಣಿಗರಪೇಟೆಗೆ ಬಂದ ಮನೆ, ಅವ್ರ ತಂದೆ ಪುಟ್ಸಮ್ಮಪ್ಪ ಅಂತ ಇರ್ತಾರೆ, ಅಲ್ಲಿ ಅವರು ಇದರಲ್ಲಿ ಅವ್ರ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಇಲ್ಲಿ ಬಂದು ಉಳ್ಕೊಂಡಾಗ ಅವನು ಪ್ರಾಬಲ್ಯ, ಅವನ ಜೊತೆ ಹುಡುಗರುಗಳಿರುವಂಥದ್ದು, ಅವನು ಪೊಲಿಟಿಕಲ್ ಲೀಡರ್ ಆಗಬೇಕು ಅಂತ ಅವನಿಗೆ ಇಂಟ್ಯೂಷನ್ ಇದ್ದರೂ, ಅವನಿಗೆ ಆಕಾಂಕ್ಷೆ ಇದ್ರೂ ಸಹ ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಥರವಾದಂಥ ಎಲ್ಲ ಚಟುವಟಿಕೆಗಳು ಇವನ ಜೊತೆ ಬಂದು ಬಂದು ಸೇರ್ಕೋತಾನೆ ಇರ್ತವೆ. ಯಾಕೆ ಅಂದರೆ ಅವನ ಬಾಡಿಗೆ ಬಂದು ಸೇರ್ಕೋತಾವೋ, ಇಲ್ಲ ಅವನು ಇದ್ದಂಥ ಆಕಾರಕ್ಕೆ ಬಂದು ಸೇರ್ಕೊಳ್ತಾವೋ, ಇಲ್ಲ ಅವನ ಗುಣಗಳಿಗೆ ಬಂದು ಸೇರ್ಕೊಳ್ತಾವೋ ದೇವ್ರಿಗೂ ಬಂದು ಗೊತ್ತು. ಬಟ್ ಆಟೋಮೆಟಿಕ್ಕಾಗಿ ಅವನ ಜೊತೆಯಲ್ಲಿ ಎಲ್ಲ ಬಂದು ಬಂದು ಬೇರ್ಕೋತಾ ಇರ್ತವೆ. ಅದ್ರ ಮಧ್ಯದಲ್ಲಿ ಏನಾಗುತ್ತೆ, ಗುಂಡೋಪಂತ ಸ್ಟ್ರೀಟ್ ಅಂತ ಇದೆ ನಮ್ಮ ಮಾರ್ಕೆಟ್ ಒಳಗಡೆ, ಅಲ್ಲೊಬ್ಬ ಗೋಡಂಬಿ ಕಿಟ್ಟಿ ಅಂತ ಇರ್ತಾನೆ, ಗುಂಡೋಪಂತ್ ಸ್ಟ್ರೀಟ್ ಅಂತ ಈಗಲೂ ಇದೆ ಗುಂಡೋಪಂತ್ ಸ್ಟ್ರೀಟ್ ಅಂತ.
ಗುಂಡೋಪಂತ್.
ಅದೆಲ್ಲ ಮೊದಲು ಬಾಳೆಹಣ್ಣಿನ ಮಾರ್ಕೆಟ್ಗೆ ಹೋಗೋದು, ರಸ್ತೆಯಲ್ಲಿ ಹೋದರೆ ಆ ಕಡೆ ಸೈಡ್ ಬಾಳೆಹಣ್ಣಿನ ಮಾರ್ಕೆಟ್ ಈಗಲೂ ಇದೆ. ಅಂದರೆ ಒಡೆದು ಕಟ್ಟಿದಾಗ ಆ ಕಡೆ ಸೈಡ್ ಬಾಳೆಹಣ್ಣಿನ ಮಾರ್ಕೆಟ್ ಇವಾಗ ಮೈಸೂರು ರೋಡ್ ಬರುತ್ತೆ ನೋಡಿ, ಅಲ್ಲಿ ಸ್ವಲ್ಪ ಲಿಫ್ಟ್ ಆಯಿತು. ಬಟ್ ಈಗಲೂ ಸಹ ಅಲ್ಲಿ ಮಾರ್ಕೆಟು ಬಾಳೆಹಣ್ಣಿನ ಮಾರ್ಕೆಟು ಹಾಗೆ ನ್ಯೂ ತರ್ಪೇಟೆ ಅಲ್ಲಿಗೆ ಹೋಯ್ತು ನೋಡಿ, ಎಲ್ಲಿಗೆ ಯಶವಂತಪುರಕ್ಕೆ ಹೋಯ್ತಲ್ಲ, ಆದರೂ ಇಲ್ಲೇ ಉಳ್ಕೋತು, ಇಲ್ಲಿ ನಮ್ಮ ಎಂಟಿಪೇಟೆ. ಹಂಗೆ ಓದಿದ್ರೆ ಯಾವುದೂ ಪಳಿಯುಳಿಕೆ ಇಲ್ಲೇ ಇರ್ತದೆ ಅದು. ಹಾಗೆ ಬಾಳೆಹಣ್ಣಿನ ಮಾರ್ಕೆಟು ಹಾಗೆ ಗುಂಡಪ್ಪ ಸ್ಟ್ರೀಟ್ ಮುಖಾಂತರನೇ ಹೋಗ್ಬೇಕು ನಾವು. ಅಲ್ಲಿ ಭಾಳ ಬಲಾಢ್ಯ ಇದ್ದ ಅವನು, ಯಾರು ಈ ಗೋಡಂಬಿ ಕಿಟ್ಟಿ ಅಂತ ಅನ್ನುವಂಥವನು.
ಓಕೆ, ಅವನಿಗೆ ಯಾಕೆ ಗೋಡಂಬಿ ಕಿಟ್ಟಿ ಅಂತ ಹೆಸರು?
ಅವು ಅಂದರೆ ಗೋಡಂಬಿ ಇದು ಆ ರೋಡಲ್ಲೆಲ್ಲ ಬರೀ ಇಂಥದ್ದೇ ಇದ್ದಿದ್ದು, ಅಡಿಕೆ, ಆಮೇಲೆ ಒಳ್ಳೆ ಗೋಡಂಬಿ, ಬಾದಾಮಿ, ಆಮೇಲೆ ದ್ರಾಕ್ಷಿ, ಈ ಥರದ್ದೇ ಆ ರೋಡಲ್ಲಿ ಜಾಸ್ತಿ ತುಂಬ ಕಾಸ್ಟ್ಲಿ ಸಾಮಾನುಗಳು ಅಲ್ಲೇ ಮಾರ್ತಾ ಇದ್ದದ್ದು. ಪೂರ್ತಿ ಡ್ರೈ ಫ್ರೂಟ್ಸಿಗೆ ಸಂಬಂಧಪಟ್ಟಂಥದ್ದು ಅವೆಲ್ಲ ಆ ಭಾಗದಲ್ಲಿ ಮಾರ್ತಿದ್ರು ಅವಾಗ. ಅದರಲ್ಲಿ ಇವನು ಬಲಾಢ್ಯ, ಇವನಿಗೊಂದು ಗುಂಪಿತ್ತು, ಭಾಳ ಗಟ್ಟಿಯಾದಂಥ ಗುಂಪು. ಅಲ್ಲಿ ಯಾರೇ ಆದರೂ ಅಲ್ಲೊಬ್ಬನ ಗುಂಪಿಗೆ ಒಬ್ಬ ಲೀಡರ್ ಆಗ್ತಕ್ಕಂಥವನು ಒಂದು ಇದಕ್ಕೆ ಗುಂಪಿಗೆ ಒಂದು ಏನು ಸಾಮಾನುಗಳು ಮಾರ್ತಾರಲ್ಲ, ಒಂದು ಬ್ಯಾಚ್ ಸಾಮಾನುಗಳು ಅಂಥದ್ಕೆಲ್ಲ ಒಂದೊಂದು ಗುಂಪಿಗೆ ಒಬ್ಬೊಬ್ರು ಲೀಡರ್ಗಳು ಅನ್ನುವಂಥದ್ದು. ಯಾಕೆಂದರೆ ಅವ್ರು ರೇಟ್ಗಳು ಜಾಸ್ತಿ ಮಾಡ್ಕೋಬೇಕು, ರೇಟ್ ಕಮ್ಮಿ ಮಾಡ್ಕೋಬೇಕು, ಎಲ್ಲ ಒಂದೇ ಥರ ಮಾರಬೇಕಲ್ಲ, ಅವ್ರ ಮಾತುಕತೆ ಮಾಡ್ಕೋಬೇಕಲ್ಲ. ಇವತ್ತು ಗೋಡಂಬಿಗೆ ಎಷ್ಟು ಮಾಡೋಣ ಈ ಸರಿ ಹಬ್ಬ ಬರ್ತದೆ, ದ್ರಾಕ್ಷಿಗೆ ಎಷ್ಟು ಮಾಡೋಣ, ಚಕ್ಕೆಗೆ ಎಷ್ಟು ಮಾರೋಣ, ಬಾದಾಮಿಗೆ ಎಷ್ಟು ಮಾಡೋಣ, ಪಿಷ್ಟಾಗೆ ಎಷ್ಟು ಮಾಡೋಣ ಅಂತೆಲ್ಲ ಕೂತ್ಕೊಂಡು ಮಾತುಕತೆ ಮಾಡ್ಕೋಬೇಕಲ್ಲ. ಈಗ ಕಲ್ಲು, ಗ್ರನೈಟ್ಗಳು, ಮಾರ್ಬಲ್ಗಳು ಮಾಡ್ತಾರಲ್ಲ, ಚಕ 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 ಇವತ್ತೊಂದು ರೇಟ್ ಎಷ್ಟು ಅಂತ ಇಡೀ ಬೆಂಗಳೂರು ಸಿಟಿ ಕೊಟ್ಟೈತದೆ. ಏನೋ ಒಬ್ಬ 5 10 ರೂಪಾಯಿ 15 ರೂಪಾಯಿ ಹೆಚ್ಚು ಕಡಿಮೆ ಮಾರ್ತಾರೆ. ನೀವು ಎಲ್ಲೋ ಕೇಳಿದ್ರು, ಪೀಣ್ಯದಲ್ಲಿ ಕೇಳಿದ್ರು ಅಷ್ಟೇ ಇರ್ತದೆ, ನಮ್ಮ ಜಿಗಣಿಗೆ ಹೋದ್ರು ಅಷ್ಟೇ ಇರ್ತದೆ ಅದು.
Okay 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 okay
ನೀವು ಎಲ್ಲೋದ್ರೂ ಅಷ್ಟೇ ಇರ್ತದೆ. ಯಾಕೆಂತಂದರೆ they are very well organised ಅವರು ರೇಟ್ಗಳಲ್ಲೆಲ್ಲ ಪೂರ್ತಿ. ಯಾಕೆಂದರೆ ವ್ಯತ್ಯಾಸ ಆಗ್ಬಿಟ್ಟು ನಮ್ಮಲ್ಲೇ ಭಾಳ ಡ್ಯಾಮೇಜ್ ಆಗಿಬಿಡ್ತದೆ, ಬಿಸ್ನೆಸ್ಗೆ ಹೊಡೆತ ಬಿದ್ದುಬಿಡ್ತದೆ ಅಂತ. ಇದು ಈಗಿನ ಕಾಲದಿಂದನೂ ಅಲ್ಲ, ಇದು ಬೆಂಗಳೂರು ಹುಟ್ಟಿದ ಕೆಂಪೇಗೌಡ ಪೇಟೆಗಳು ಹುಟ್ಟಿಸ್ತಾವಿಂದನೂ ಇದಿದೆ. ಇದು ಗುಂಪಾಗಿ ಒಟ್ಟಿಗೆ ಸೇರಿಕೊಂಡು ಹೆಚ್ಚು ಕಡಿಮೆ ಮಾಡದೆ ಮಾರಾಟ ಮಾಡ್ತಕ್ಕಂಥದ್ದು. ಯಾಕೆಂತಂದ್ರೆ ಅಲ್ಲಿಂದ ತಂದು ರೇಟೇ ಕಳಿಸ್ಕೊಟ್ಬಿಟ್ರೆ ಲಾಭ ಸಿಗ್ತದೆ. ಈಗ ನಾನೊಂದು 5 ರೂಪಾಯಿ ಇಟ್ಕೊಂಡು ಮಾಡಿದ್ರೆ ಇನ್ನೊಬ್ಬ 50 ಇಟ್ಕೊಂಡು ಮಾಡಿದ್ರೆ ಏನಾಗ್ತದೆ ಅಂದರೆ ಅಲ್ಲಿ 5 ರೂಪಾಯಿನ ಅವ್ರ ಕಡೆಗೆ ಹೋಗ್ತಾರೆ, ಹೊಡೆದಾಟಗಳು ನಡೀತವೆ, ಗಲಾಟೆ ಆಯ್ತವೆ. ಅದಕ್ಕೊಂದು ಫಿಕ್ಸ್ ಮಾಡ್ಕೊಬಿಡೋಣ, ನೀನು 2 ರೂಪಾಯಿ ಕಮ್ಮಿ ಕೊಡು, ನಾವೊಂದು 2 ರೂಪಾಯಿ ಕಮ್ಮಿ ಕೊಡ್ತೀವಿ ಅಷ್ಟೇ, ಜಾಸ್ತಿ ಕೊಡಬಾರ್ದು ಅನ್ನುವಂಥದ್ದು ಆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಗೋಡಂಬಿ ಇರ್ತಕ್ಕಂಥ ಈ ಥರ ಒಂದು ಡ್ರೈ ಫ್ರೂಟ್ಸ್ ಸಂಬಂಧಪಟ್ಟಂಥ ಅವನು ಇರ್ತಾನೆ. ಅವನ ಜೊತೆನೇ ಭಾಳ ಒಬ್ಬ ಮಡಕೆ ಬಸವ ಅಂತ ಇರ್ತಾನೆ ಅವನು. ಅಂದರೆ ಆಗೆಲ್ಲ ಗೊತ್ತಲ್ಲ ನಿಮಗೆ, ಮಡಕೆ, ಕುಡಿಕೆ ಇವೆಲ್ಲ ಪಾಟರಿಗೆ ಸಂಬಂಧಪಟ್ಟಂಥದ್ದು ಒಂದು ಮಾರಾಟ ಮಾಡುವಂಥದ್ದು ಇರ್ತದಲ್ಲ, ಅದಕ್ಕೊಬ್ಬ ಅವನು ಅದನ್ನು ಡೀಲ್ ಮಾಡುವಂಥವನು ಅವನ ಜೊತೆಯಲ್ಲಿ ಗೋಡಂಬಿ ಕೆಟ್ಟಿ ಜೊತೆಯಲ್ಲಿ ಮಡಕೆ ಬಸವ ಇರ್ತಾನೆ. ಆಮೇಲೆ ಗುಲಾಂಪಟ್ಟೆ ಚಂದ್ರ ಅಂದರೆ ನಿಮ್ಗೆ ಗೊತ್ತಿರಬೇಕು, ಈ ಗುಲಾಂಪಟ್ಟೆ ಅಂದರೆ ಗೊತ್ತಾ ನಿಮ್ಗೆ? ಹಣೆಗೆ ಹಸುಗಳಿಗೆಲ್ಲ ಹಾಕ್ತಾರೆ ನೋಡಿ, ಈ ಬಣ್ಣ ಬಣ್ಣದ್ದೆಲ್ಲನೂ ಹಿಂಗೆ ಅಂಟಿಸ್ತಾರೆ ಕೊಂಬಿಗೆ, ಹಬ್ಬಕ್ಕೆ ಶೃಂಗಾರ ಮಾಡೋದು, ಕಲರ್ ಕಲರ್ ಕೆಂಪು ಹಳದಿ ಇದೆಲ್ಲನೂ ಆ ಥರ.
okay. ಹೌದೌದು. ರಿಬ್ಬನ್ ಥರ.
ಅವನು ಅದು ಇತ್ತು ಸಿಕ್ಕಾಪಟ್ಟೆ, ಈಗಲೂ ಇದೆ ಅದು, ಅಲ್ಲಿ ಮಾರ್ಕೆಟ್ ಒಳಗಡೆ ಇದೆ. ಅದಕ್ಕೆ ಅದು ಗುಲಾಂಪಟ್ಟೆ, ನಮ್ಮ ಭಾಷೆನಲ್ಲಿ ಗುಲಾಂಪಟ್ಟೆ, ಅವನು ಗುಲಾಂಪಟ್ಟೆ ಚಂದ್ರ ಅಂತಲೇ ಇಟ್ಕೊಂಡಿರೋದು ಅವರು, ಅವರ ಮಾರ್ಕೆಟ್ಲಿ ಇಟ್ಕೊಂಡಿದ್ದದ್ದು ಅವನು.
ಅದನ್ನ ಮಾರಾಟ ಮಾಡ್ತಾರೆ.
ಅದನ್ನು ಡೀಲ್ ಮಾಡುವಂಥದ್ದು. ಆಗ ಯಾಕೆ ಅಷ್ಟು ಹೋಗ್ತಿತ್ತದು ಅಂತಂದರೆ, ಸಿಕ್ಕಾಪಟ್ಟೆ ಹಳ್ಳಿನಲ್ಲಿ ದನಗಳಿರ್ತಿದ್ದವು, ನಾಟಿ ಹಸುಗಳಿರ್ತಿದ್ದವು, ಅವನು ಶೃಂಗಾರ ಮಾಡಬೇಕಲ್ಲ, ಕೊಂಡಗಳಾಗ್ತಿತ್ತು, ಹಬ್ಬಗಳಾಗ್ತಿದ್ದವು, ಆಮೇಲೆ ಬೇರೆ ಬೇರೆ ಜಾತ್ರೆಗಳಾಗ್ತಿದ್ದವು, ಅವಕ್ಕೆಲ್ಲನೂ ಬೇಕಾಗಿ ಹೆವಿ ಬೇಕಾಗ್ತಿತ್ತು. ಈಗ ಎಲ್ಲಿ ಕೊಂಬೆ ಇರುವುದಿಲ್ಲ, ಎಷ್ಟೇ ಉದ್ದ ಇರ್ತವೆ, ಯಾತಕ್ಕೆ ತಗೊಂಡಿಸ್ತಾರೆ? ಇವಾಗ ಶೃಂಗಾರನೇ ಮಾಡೋಕ್ಕಾಗೋದಿಲ್ಲ, ನಾಟಿ ಹಸುಗಳೆಲ್ಲ ಒಟ್ಟೋದು, ಅವನ್ನ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ, ಭಾಳ ಕಷ್ಟ ಇದೆ. ಎಲ್ಲೋ ಮಂಡ್ಯ ಕಡೆ ಒಂದು ಸ್ವಲ್ಪ ಗಾಡಿ ಎಳ್ಕೊಂಡು ಹೋಗೋದಕ್ಕೆ ಕಬ್ಬಿನ ಗಾಡಿಗಳನ್ನ ಅಲ್ಲೊಂದು ಸ್ವಲ್ಪ ಇದಾವೆ ಹೊರತು, ಇನ್ನು ಬೇರೆ ಕಡೆ ಎಲ್ಲ ನಮ್ಮ ನಾಟಿ ಹಸುಗಳೆಲ್ಲ ಮಾಯ ಆಗ್ಬಿಟ್ಟು ಹಳ್ಳಿನಲ್ಲಿ. ಅವನ್ನ ಅದು ಸಾಕುವುದೇ ಬೇರೆ ಥರ ಇರ್ತದೆ. ಸುಮ್ಮನೆ ಹಂಗೆ ಒಂದೇ ಕಡೆ ಕಟ್ಟಾಕ್ಬಿಟ್ರೆ ಸತ್ತೋಗ್ಬಿಡ್ತಾವೆ ಅವು. ಓಡಾಡ್ತಾ ಇರ್ಬೇಕು ಅವು, ಬೆಟ್ಟ ಗುಡ್ಡ ಬೆಳಗ್ಗೆ ಸಾಯಂಕಾಲ ತನಕ ಓಡಾಡ್ತಾ ಇರ್ಬೇಕು, ಸಿಕ್ಕು ತಿಂತಾ ಇರ್ತವೆ, ಆ ಥರ ಅದ್ರ ಜೀವನ. ಆ ಕಾರಣಕ್ಕೆ ಅದನ್ನ ಅದರಿಂದ ಓಡಬೇಕಲ್ಲ ಅವಾಗ ಆ ಹಸುಗಳು ಬೆಳಗಿನ ಸಾಯಂಕಾಲ ತನಕ ಆ ಓಡೋ ಶಕ್ತಿನೇ ಕಳ್ಕೊಬಿಟ್ಟವ್ರಲ್ಲ ಇವರೆಲ್ಲ. ಎಂಡೆ ಗಿಂಡ ಕುಡಿದು ಅದು ಇದು ಇವು ಪೊಟ್ಲೆ ಗಿಟ್ಲೆ ಏನು ಅಂತಾರಲ್ಲ, ಎಂಡ ಸರಪ ಅವೆಲ್ಲ ಅವು ಇವರು ಅದರಿಂದ ಓಡೋಕ್ಕಾಗೋದಿಲ್ಲ, ನಡೀಕ್ಕಾಗಲ್ಲ ಅದರಿಂದ. ಆ ಕಾರಣಕ್ಕೆ ಈ ನಾಟಿ ಹಸುಗಳನ್ನ ಸಾಕೋದು ಬಿಟ್ಬಿಟ್ರು. ಭಾಳ ಜಾಸ್ತಿ ಅದನ್ನು ಇಟ್ಕೊಂಡ್ರೆ ಆದರೆ ಹಾಲು ಕಮ್ಮಿ ಒಂದು, ಎರಡನೇದು ಉಳುಕ್ ಮಾತ್ರ ಆಗುತ್ತೆ, ಉಳಿದು ಟ್ರ್ಯಾಕ್ಟ್ರಲ್ಲಿ ಉತ್ತು ಬಿಡ್ತಾರೆ. ಆ ಕಾರಣಕ್ಕೆ ಅದೆಲ್ಲ ಹೊಟ್ಟೋದ್ರಿಂದ ಈ ಗುಲಾಂಪಟ್ಟೆ ಚಂದ್ರ ಬಂದು ಗುಲಾಂಪಟ್ಟೆದು ಸ್ವಲ್ಪ ಮಾರ್ಕೆಟ್ ಡೌನ್ ಆಗೋಗ್ಬಿಡ್ತು, ಅದು ಯಾವುದೇ ಥರವಾದಂಥದ್ದು ಇಲ್ಲ ಈಗ. ಅದಾದಮೇಲೆ ಮುಳ್ತಂತಿ ಕರೀಮ್ ಅಂತಿರ್ತಾನೆ, ಅಂದರೆ ಅಲ್ಲಿ ನಿಮಗೆ ಈ ಕಡೆಯಿಂದ ಹೋದಾಗ ಕುಂಬಾರಪೇಟೆಗೆ ಬಲಗಡೆಗೆ ಹೋಗ್ಬೇಕಾದಾಗ ಅಲ್ಲಿ ಮುಳ್ತಂತಿದೆ, ಈಗಲೂ ಇದೆ, ಆಗಲೂ ಇತ್ತು.
ಮುಳ್ಳುತಂತಿ ಕರೀಂ. ಹ್ಞೂ,
ಅಲ್ಲಿ ಬರೀ ತಂತಿ, ಆಮೇಲೆ ರೈತರಿಗೆ ಏನೇನು ಬೇಕೆಲ್ಲ ವ್ಯವಸಾಯಕ್ಕೆ ಸಂಬಂಧಪಟ್ಟಂಥವು ಎಲ್ಲ ಸಾಮಾನುಗಳು ಆ ಭಾಗದಲ್ಲಿ ಸಿಗುತ್ತೆ.
ಎಲ್ಲಿ ಸರ್ ಅದು ಜಾಗ?
ನಾವು ಅವಿನ್ಯೂ ಮಾರ್ಕೆಟ್ಗೆ ಹೋಗ್ತೀವಲ್ಲ, ಅವಿನ್ಯೂ ರೋಡ್ಗೆ ಎಂಟ್ರಿ ಆಗ್ತೀವಿ ನೋಡಿ, ಸ್ವಲ್ಪ ಎಂಟ್ರಿ ಆದ ತಕ್ಷಣವೇ ಒಂದು 100 ಮೀಟ್ರ್ ರೈಟಿಗೆ ತಿರ್ಕೊಂಡ್ರೆ ಸಾಕು, 50 ಮೀಟ್ರಲ್ಲಿ ಅದು ರೈಟ್ಗೆಲ್ಲ ಕುಂಬಾರಪೇಟೆ. ಅಲ್ಲಿ ಅದೇನೇ ಮಡಿಕೆ ಚಂದ್ರ ಕುಂಬಾರಪೇಟೆ ಅನ್ನೋದು ಅದೇನೆ.
ಅಲ್ಲಿ ಪುಸ್ತಕಗಳು ಸಿಗ್ತಾವ ಅಷ್ಟೇ ನೋಡಿರೋದು ಸರ್ ನಾನು.
ನೀವು ಅವಿನ್ಯೂ ರೋಡ್ ಲಾಸ್ಟಿಗೆ ನೋಡಿದ್ದೀರ, ರಳಿ ಮರದ ಹತ್ರ ಯಾವುದು ಮೈಸೂರು ಬ್ಯಾಂಕ್ ಜಂಕ್ಷನ್ಗೆ ಹೋಗ್ತಿರಲ್ಲ, ಅಲ್ಲಿ ಆ ಜಂಕ್ಷನಲ್ಲಿ ನೀವು ನೋಡ್ತೀರಿ.
ಹಾಂ, ಅಲ್ಲ ಈ ಕಡೆ.
ನೀವು ಮಾರ್ಕೆಟ್ ಎಂಟ್ರಿಲಿ ನೋಡಬೇಕು, ಆ ರೈಟ್ ಸೈಡ್ ಅದೊಂದು ದರ್ಗಾ ಬರುತ್ತೆ ನೋಡಿ, ಇದು ನಾವು ಆ ದರ್ಗದಿಂದ ಮುಂದಕ್ಕೆ ಹೋಗ್ಬೇಕು, ನೀವು ಈ ಕಡೆಯಿಂದ ಆ ಕಡೆಗೆ ಹೋದರೆ ಪೂರ್ತಿ ಗೊತ್ತಾಗ್ಬಿಡ್ತದೆ. ಅದು ಅವನು ಮುಳ್ತಂತೆ ಕರೀಮು ಅಂದರೆ ಅವನು ಈ ಮುಳ್ತಂತಿ ಆವಾಗಿಂದನೂ ಮಾರ್ತಾಯಿದ್ರು, ಅದೊಂದು ಗ್ಯಾಂಗು, ಈಗಲೂ ಮಾರ್ತಾರೆ. ಅಲ್ಲಿ ನಿಮ್ಗೆ ಹೋದ್ರೇ ಎಲ್ಲ ಥರವಾದಂಥ ಬೇಲಿಗೆ ಸಿಗುವಂಥ ಮುಳ್ತಂತಿ ಸಿಗ್ತಕ್ಕಂಥದ್ದಲ್ಲಿ ಕುಂಬಾರಪೇಟೆ ಒಳಗಡೆ ಸಿಗ್ತವೆ. ಅದಾದಮೇಲೆ ಗಂಧದ ಕಡ್ಡಿ ಪರಮೇಶ ಅಂತ, ಅಂದರೆ ಅವರು ಗಂಧದ ಕಡ್ಡಿ ಹಾಗೂ ಇತ್ತು, ಈಗಲೂ ಇದೆ. ಅವನು ಇವನು ಗೋಡಂಬಿ ಕಿಟ್ಟಿ ಜೊತೆ ಭಾಳ ಚೆನ್ನಾಗಿದ್ದ. ಯಾಕೆಂದರೆ ಉದ್ದಕ್ಕೂ ಅದು ನೆಕ್ಸ್ಟ್ ಆದಮೇಲೆ ಗಂಧದ ಕಡ್ಡಿ ನಿಮಗೆ ಮಾರಾಟ ಅವಿನ್ಯೂ ರೋಡ್ಲಿ ಲೆಫ್ಟು ರೈಟಲ್ಲಿ ಇನ್ನೇನು ಬೇರೆ ಏನೂ ಇಲ್ಲ. ಕೆಂಪೇಗೌಡನ ಕಾಲದಲ್ಲಿಂದನೂ ಅದೇ ಅಂಗಡಿಗಳಿದ್ದಾವೆ. ಹಾಂ, ಗಂಧದ ಕಡ್ಡಿನೂ ಅವ್ರು ಕೇಳಿದ್ರೆ ನಮ್ಮಪ್ಪ, ನಮ್ಮ ತಾತ, ನಮ್ಮ ಮುತ್ತಾತ ಎಲ್ಲ ಗಂಧದ ಕಡ್ಡಿನೇ ಸರ್ ನಾವು ಮಾರೋದು, ನಮ್ಗೆ ಬೇರೆದು ಗೊತ್ತೇ ಇಲ್ಲ ಸರ್ ಅಂತಾರೆ.
ಓಕೆ.
ಯಾಕಂದ್ರೆ ಅದ್ರ ಅಷ್ಟು ಪ್ರೊಫಿಷಿಯನ್ಸಿ ಆಗಿಬಿಟ್ಟಿರ್ತಾರೆ. ಕಾಲ ಕಾಲಕ್ಕೆ ಏನೇನು ಬೇಕು, ಯಾವ ಥರದ ಗಂಧದ ಕಡ್ಡಿಗಳು ಬೇಕು ಅಂತ ಅಂದ್ಬಿಟ್ಟು ಅವ್ರಿಗೂ ಗೊತ್ತಾಗಿರುತ್ತೆ. ಆಮೇಲೆ ಜನಕ್ಕೂ ಸಹ ಗೊತ್ತಾಗ್ತದೆ. ಹೆಲ್ತ್ಗೆ ಸಂಬಂಧಪಟ್ಟಾಗೆ ಕೆಲವು ಸಲ ಕೆಮಿಕಲ್ ಯೂಸ್ ಮಾಡಿಬಿಡ್ತಾರಲ್ಲ, ಇದ್ರ ಮೇಲೆ ಅವರು ಅಲ್ಲಿಗೆ ಹೋಗಿ ತೊಗೊಂಡು ಬರ್ತಾರೆ.
ಗಂಧದ ಕಡ್ಡಿ ಅಂದ್ರೆ ಊದ್ ಕಡ್ಡಿ.
ಊದ್ ಕಡ್ಡಿ ಹಾಂ ಎಲ್ಲದಕ್ಕೂ ಬೇಕು, ಸಿಕ್ಕಾಪಟ್ಟೆ ಬೇಕಲ್ಲ. ಆಮೇಲೆ ಅದ್ರೊಳಗೆ ಇದರಲ್ಲೊಬ್ಬ ತಕಡಿ ತಮ್ಮಯ್ಯ, ಅವನು ಅಂದರೆ ಈ ಮಾರ್ಕೆಟಲ್ಲಿ ಗೊತ್ತಲ್ಲ ನಿಮಗೆ, ಒಂದು ನನ್ನ ಮಕ್ಕಳು ಲೋಫರ್ಗಳೆಲ್ಲ ಸರಿಯಾಗೆಲ್ಲ ಇದು ಕಟ್ಕೊಬಿಡ್ತಾರೆ. ಮೊದಲೆಲ್ಲ ಗೊತ್ತಲ್ಲ ನಿಮಗೆ, ತಕ್ಕಡಿ ಹಿಡಿತಿದ್ರಲ್ಲ ಕೈಯಲ್ಲೇ, ಮೊದಲು ಹಿಂಗೆ ತೂಕ ಆಗ್ತಿದ್ದು, ಬಟ್ಲು ಇರಲಿಲ್ಲ ಆಗ.
ಹೌದು ಹೌದು.
ಈ ಥರದ್ದು ಇದಾಗಿ 500 ಗ್ರಾಮು 200 ಗ್ರಾಮ್ ಆ ಥರ ಇಲ್ಲ, ಹಿಂಗೆ ಹಿಡ್ದವ್ರು ಕರೆಕ್ಟಾಗಿ ಹಿಂಗೆ ಅಷ್ಟಕ್ಕೆ ಕೊಟ್ಬಿಡೋರಾಗ.
ಹ್ಞೂ ಹ್ಞೂ ಹೌದು
ಒಂದು ಲೆಕ್ಕಾಚಾರ ನೋಡ್ಬಿಟ್ಟು ಇಷ್ಟಿದೆ ಅಂದ್ಬಿಟ್ಟು ಕೊಟ್ಬಿಡ್ತಿದ್ರು. ಆವಾಗ ಅದಕ್ಕೆ ಅವನು ಮಾನಿಟ್ರ್ ಮಾಡೋಕ್ಕೇನೆ ಅವನೊಬ್ಬ ಆ ಥರದ ಅವನೊಬ್ಬ ಇದ್ದ. ಮೋಸ ಮಾಡ್ತಾರೆ, ಮಾಡಬಾರ್ದು, ಅಲ್ಲಿಂದನೂ ಬರ್ತಾರೆ ಜನ ಕೊಂಡ್ಕೊಳ್ಳೋಕೆ, ಹಾಗೆಲ್ಲ ಮಾಡಬಾರ್ದು ಹಂಗೆಲ್ಲ ಅಂತ ಅಂದ್ಬಿಟ್ಟು ಅಂತ ಅದಕ್ಕೆ ನೋಡ್ಕೊಳ್ಳೋದಕ್ಕೇ ಯಾರು ಈ ಥರ ಮಾಡ್ತಾರ ಜನಕ್ಕೆ ಅಂತೇಳಿ ಅವನು ತಕ್ಕಡಿ ತಮ್ಮಯ್ಯ ಅಂತಿರ್ತಾನೆ ಅಲ್ಲಿ ಅವನ ಹತ್ರ. ಅವನು ಗೋಡಂಬಿ ಕಿಟ್ಟಿ ಹತ್ರ ಇರ್ತಾನೆ. ಇವರೆಲ್ಲ ಭಾಳ ಬಲಾಢ್ಯವಾದಂಥ ಗ್ಯಾಂಗ್ ಇರ್ತಾರೆ ಅಲ್ಲಿ ಮಾರ್ಕೆಟ್ ಒಳಗಡೆ. ಯಾರೇ ಬಂದರೂ ಎದುರಿಸುವಂಥದ್ದು ಗ್ಯಾಂಗ್ ಇರ್ತದೆ. ಅದ್ರ ಮಧ್ಯೆ ಏನಾಗುತ್ತೆ ಅಲ್ಲಿ,
ಸರ್. ಈಗ ಇವರೆಲ್ಲ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ? ಇವರೆಲ್ಲ ಒಂದು ಜಾಬ್, ಈಗ ಮುಳ್ಳುತಂತಿ ಮಾರ್ತಾನೆ, ಗಂಧದ ಕಡ್ಡಿ ಮಾರ್ತಾನೆ, ಅವನು ಗೋಡಂಬಿ ಕಿಟ್ಟಿ ಗೋಡಂಬಿ ಮಾರ್ತಾನೆ.
ಹೌದು,
ಇದರಲ್ಲಿ ಇಲ್ಲಿಗಲ್ಲು ದಂಧ ಏನು ಮಾಡ್ತಾರೆ ಸರ್ ಇವರು?
ಏನು ಮಾಡ್ತಾರೆ ಅಂತಂದರೆ ಇವ್ರ ಹತ್ರ ಎಂಟ್ರಿಯಾಗಿ ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಇವರು ಕೆಟ್ಟ ಹುಳುಗಳಿರ್ತಾವಲ್ಲ, ಇವ್ರು ಒಂದು ಆರ್ಗನೈಸ್ ಆಗಿ ಇವ್ರು ಒಂದು ಗ್ಯಾಂಗ್ ಮಾಡ್ಕೊಳ್ಳಿಲ್ಲ ಅಂದರೆ ಅವ್ರು ಬಂದು ಇವ್ರನ್ನೆಲ್ಲ ಇವ್ರ ಹತ್ರ ಎಲ್ಲ ಉಸೂಲು ಮಾಡ್ಕೊಬಿಡ್ತಾರೆ. ನಾವು ಗಟ್ಟಿ ಇದ್ದೀವಿ, ನಮ್ಮ ಈಡಿದ್ದಾರೆ, ನಾವು ಹಿಂಗೆ ಹಿಂಗೆ ಅಂತೇಳಿ ಅಂತ ಎಲ್ಲ ಒಟ್ಟಿಗಾದಾಗ ಅವರು ಒಂದು ಗ್ಯಾಂಗ್ ಆದರೆ ಬೇರೆ ಯಾರು ಬಂದು ಅಷ್ಟು ಸುಲಭಕ್ಕೆ ಮುಟ್ಟಕ್ಕಾಗೋದಿಲ್ಲ. 120 ಹಿಂಗೆ ಕೂತ್ಕೊಬಿಟ್ರೆ ಬಂದು ಎಲ್ಲ ಇವ್ರನ್ನ ಕತೆನೇ ಮುಗಿಸ್ಬಿಡ್ತಾರೆ ಇವ್ರ ಗ್ಯಾಂಗ್. ಅದಕ್ಕೋಸ್ಕರ ಇವ್ನು ಆರ್ಗನೈಸ್ ಆಗಿರ್ತಾರೆ ಅವ್ರು ಯಾವತ್ತೂ ಅಷ್ಟೇ.
ಆರ್ಗನೈಸ್. ಬಟ್ ಇವರೇನು ಕ್ರೈಮ್ ಮಾಡ್ತಾ ಇಲ್ಲ,
ಇಲ್ಲ, ಇವರು ಯಾವುದೇ ಥರವಾದಂತಹ ಬಲಾಢ್ಯರಷ್ಟೇ, ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ಬಲಾಢ್ಯರು.
ತಮ್ಮ ಬಿಸ್ನೆಸ್ ಇಂಟ್ರೆಸ್ಟನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ they have.
ಹೌದೌದೌದು, ಇಲ್ಲ ಅಂದರೆ ಇವ್ರನ್ನ ಕಿತ್ಕೊಂಡು ತಿನ್ಬಿಡ್ತಾರೆ ಮಾರ್ಕೆಟ್ಲಿ. ಇವ್ರು ಬಲಾಢ್ಯರಾಗಲಿಲ್ಲ, ಗುಂಪು ಕಟ್ಕೊಳ್ಳಿಲ್ಲ ಅಂದರೆ ಇವ್ರನ್ನ ಚಿಂದಿ ಮಾಡಿಬಿಡ್ತಾರೆ. ಅಂಥದ್ರಲ್ಲೂ ಈ ಫಿಶ್ ಮಾರ್ಕೆಟು ಇವನು ವೇಲು ಮತ್ತು ನಾಗ ಅವರಿಬ್ರು ಅವರು ಭಾಳ ಫಿಶ್ ಮಾರ್ಕೆಟಲ್ಲಿ ನನ್ನ ಮಕ್ಕಳು ವಸೂಲು ಮಾಡ್ತಿದ್ರು. ಒಳಗಡೆ ಸೈಡ್ಗೆ ಹೋದರೆ ಮೀನಿನ ಮಾರ್ಕೆಟ್ ಇದೆ ಅಲ್ಲಿ, ಮತ್ತು ಕೋಳಿ ಮಾರ್ಕೆಟು ಅದೇ ಮಾರ್ಕೆಟ್ ಒಳಗಡೆನೆ.
ಹ್ಞೂ ಎಲ್ಲಿ ಸರ್ ಇದು? ಮಾರ್ಕೆಟ್ ಒಳಗಡೆನೆ.
ಅಲ್ಲಿ ಕೊತ್ತಂಬರಿ ಸೊಪ್ಪು ಮಾರ್ಕೆಟ್ ಇದೆ, ಅದಕ್ಕೆ ಅಡ್ಜಸೆಂಟ್ ಆದಂಗೆ ಬಲಗಡೆ ಸೈಡ್ ಇದೆ ಅದು. ಅದರಲ್ಲಿ ಬರೀ ಮೀನು ಮತ್ತು ಕೋಳಿ ಬರ್ತಿತ್ತು. ಆಗೆಲ್ಲ ಬರೀ ನಾಟಿ ಕೋಳಿನೇ, ಫಾರ್ಮ್ ಕೋಳಿ ಇದ್ದಾಗ 1960-70s ಬರೀ ನಾಟಿ ಕೋಳಿಗಳೇ ಬರ್ತಿದ್ದು. ಇದು ಯಾವುದೇ ಕೋಳಿಗಳಲ್ಲೆಲ್ಲ ಬರ್ತಿರ್ಲಿಲ್ವಂತ ಅವಾಗ. ಎಲ್ಲ ಆ ಕೋಳಿಗಳು ಬರ್ತಿತ್ತು, ಹಳ್ಳಿಗಳಿಂದ ಹಿಡ್ಕೊ ಬರ್ತಿದ್ರು ಕೋಳಿಗಳೆಲ್ಲನೂ. ಆಗ ಹಳ್ಳಿಯಿಂದ ತಗೊಬರೋರೆಲ್ಲ ಭಾಳ ಎಣಿಸಿದ್ರಲ್ಲೇ ಮೋಸ ಮಾಡ್ಬಿಡೋರಂತೆ
ಓ ಹೋ ಹೋ, ಓಕೆ. ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ. ಒಂದು ಇನ್ನೂ 100 ಕೋಳಿ ತಗೊಬಂತು ಅಂತಂದರೆ ಒಂದು 25 ಲೆಕ್ಕನೇ ಇಲ್ಲ. ಏಯ್ ಇರುದೇ ಇಷ್ಟು ಸುಳ್ಳು ಹೇಳ್ತಾ ಇದ್ದೀರಿ ಅಂತೇಳಿ ಎದುರು ಆಯ್ತಪ್ಪ ಎಷ್ಟೋ ಕೊಡ್ತೀರಿ ಕೊಡಿ, ಏನೋ ದುಡ್ಡಿಸ್ಕೊಂಡು ಹೋಗೋಣ ಹಳ್ಳಿಗೆ ಎನ್ನುವಂಥದ್ದು ಆ ಭಯದಲ್ಲಿ ಬರೋರು ಹಳ್ಳಿನಲ್ಲಿ ಜನ. ಅದಕ್ಕೆ ಮೋಸ ಮಾಡೋಕ್ಕೆ ಒಂದು ಗ್ಯಾಂಗು. ಏಯ್ ಅವ್ನು 100 100 150 ತಂದಿದ್ದೀನಿ ಅಂದ್ರೆ, ಏಯ್ ನೀನು ತಂದಿರೋದೇ 110 120 ಎಣಸು, ನೀನು ಎಷ್ಟು ಸಾರಿ ಎಣಸುದವ ಹಿಂದೆ.
ಈ ಥರ ಒಂಥರ ಭಾಳ ಪ್ರಬಲವಾಗಿ ಅವ್ರನ್ನ ಪ್ರೆಷರ್ಗೆ ಸಿಗಾಕ್ಸ್ಕೊಬಿಡೋದು, ಅದ್ರಲ್ಲಿ ಮೋಸ ಮಾಡುವಂಥದ್ದು.
ಓಕೆ.
ಇದು ನಡೀತಾ ಇರ್ತದೆ ಇಲ್ಲಿ. ಅಲ್ಲಿ ಒಳಗಡೆ ನಡೆಯುವಾಗ ಈ ಗೋಡಂಬಿ ಕಿಟ್ಟಿ ಟೀಮ್ಗೆಲ್ಲ ಗೊತ್ತಾಗ್ತದೆ ಒಳಗಡೆ ಎಲ್ಲ ಅವರೆಲ್ಲ. ಅವ್ರಿಗೆ ಯಾರು ಹೇಳ್ತಾರೆ, ಗೋಡಂಬಿ ಕಿಟ್ಟಿ ಹತ್ರ ಹೋಗಿ ಹೇಳಿ ಇದನ್ನ ಹಿಂಗೆಲ್ಲ ಮಾಡ್ತಾರೆ ಹಿಂಗೆಲ್ಲ ಹಾಗೆ. ಪಾಪ ರೈತರು ಏನು ಹೇಳ್ತಾರೆ ಅಲ್ಲಿ ಹೋಗಿ ಏನು ಹೇಳ್ಕೊಳಕ್ಕಾಗಲ್ವಲ್ಲ, ಅವ್ರು ಬಂದ್ರೆ ಸತ್ಯ ಬಸ್ ಹತ್ತು ಹೋದ್ರೆ ಸಾಕು, ಕೊಟ್ಟ ಕಾಸು ಸಿಕ್ಕರೆ ಸಾಕಲ್ಲ ಅನ್ನೋ ಆ ಥರದಲ್ಲಿ ಇರ್ತಾರೆ ಅವರು. ಹಿಂಗೆ ಹೋಗಿ ಯಾರು ಹೇಳವ್ರೆ ಹಿಂಗಾಗಿದೆ ಈ ಥರ ಎಲ್ಲ ಎಣಿಸ್ಕೋತಾರೆ. ಅದು ಬಂದೆಲ್ಲ ನೋಡಿದಾಗ ಅವ್ರಿಗೆ ಗೊತ್ತಾಗಿದೆ ಹಿಂಗೆ ಎಲ್ಲ ಅವಾಜ್ ಹಾಕ್ಬಿಟ್ಟು ಅವ್ರಿಬ್ರಿಗೆ ಹಿಂಗೆಲ್ಲ ಮಾಡಬೇಡಿ, ಇದೆಲ್ಲ ತಪ್ಪಿದೆ, ಅನ್ಯಾಯ ಮಾಡೋಕೆ ಹೋಗ್ಬೇಡಿ ನೀವು, ಅಲ್ಲಿಂದ ಹಳ್ಳಿಯಿಂದ ಎಲ್ಲ ಬಂದಿರ್ತಾರೆ, ಹಿಂಗೆಲ್ಲ ಮಾಡಿಬಿಟ್ರೆ ನೀವೆಲ್ಲ ಎಣಿಕೆಗಳಲ್ಲೆಲ್ಲ ಪಾಪ ಅವರೆಲ್ಲ 6 ತಿಂಗಳು ಕಷ್ಟಪಟ್ಟು ಸಾಕಿರ್ತಾರೆ ಹಳ್ಳಿಗಳಲ್ಲೆಲ್ಲ, ಹಿಂಗೆಲ್ಲ ಮಾಡಬೇಡಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತೇಳಿ ಇವ್ನು ಏನು ಮಾಡ್ಬಿಡ್ತಾರೆ ನನ್ನ ಮಗಂದು ಏಳು ಹೋಗಿ ಎರಡನೇ ದಿವ್ಸಕ್ಕೆ ನನ್ನ ಮಗನ ಗೋಡಂಬಿ ಕಿಟ್ಟಿ ಅಂಗಡಿ ಎಲ್ಲ ಚಿಂದಿ ಉಡಾಯಿಸ್ಬಿಡ್ತಾರೆ. ಈ ಫಿಶ್ ವೇಲು ಮತ್ತು ಈ ನಾಗ ಇಬ್ಬರು ಗ್ಯಾಂಗ್ ಕಟ್ಕೊಂಡು ಹೋಗ್ಬಿಟ್ಟು ಅವನದು ಇವ್ರು ಒಟ್ಟಿಗಾಗುವಷ್ಟೊತ್ತಿಗೆ ಚಿಂದಿ ಮಾಡ್ಬಿಡ್ತಾರೆ ಅವನ ಅಂಗಡಿ ಎಲ್ಲ ಗುಂಡಪ್ಪನ ಸ್ಟ್ರೀಟಲ್ಲಿ. ಆವಾಗ ಇದೆಲ್ಲ ಮಾಡ್ತಾ ಇದ್ನಲ್ಲ, ಇದೆಲ್ಲ ಮಾಡ್ತಾ ಇರುವಂಥ ಸಮಯದಲ್ಲಿ ಏನಾಯಿತು, ಇವನು ಅಲ್ಲಿ ಇನ್ನೊಂದು ಹುಡುಗರುಗಳೆಲ್ಲ ಇರ್ತಾರಲ್ಲ, ಈ ಉಸುಲಾತಿಯವ್ರು ಇರ್ತಿದ್ರಲ್ಲ, ನೋಡೋರು ಏನೇನು ನಡೀತಾ ಇದೆ ಏನು ಅಂತ ಅಂದ್ಬಿಟ್ಟು ಅಂತ ಯಾರಿಗೆ ಜಯರಾಜ್ಗೆ ಮೆಸೇಜ್ಗಳು ಕೊಡ್ತಾರಲ್ಲ ಈಗೆಲ್ಲ ಇರ್ತಕ್ಕಂಥದ್ದು, ಅಂಥವ್ರು ಆ ವಿಚಾರ ಹೋಗಲ್ಲ, ಅವ್ರಿಗೆ ತಲುಪ್ತದೆ.
ಯಾರಿಗೆ? ಜಯರಾಜ್.
ಯಾರಿಗೆ? ಜಯರಾಜಿಗೆ ತಲುಪ್ತದೆ.
ಓಕೆ. ಹ್ಞೂ.
ಆಗ ಹೌದಾ ಏನಾಯಿತು ಹಿಂಗಿಂಗೆ ಬಂದು ಇದೆಲ್ಲ ಗೋಡಂಬಿ ಕಿಟ್ಟಿಗೆಲ್ಲ ಹೊಡೆದಾಕ್ಬಿಟ್ಟು ನಾವೆಲ್ಲ ಅಂಗಡಿ ಎಲ್ಲ ಹೊಡೆದು ಚಿಂದಿ ಮಾಡಿಬಿಟ್ಟಿದ್ದಾನಂತೆ, ಹಾಗೆ ಹೀಗೆ ಅವ್ನ ನಾಗನು ಮತ್ತು ಆ ವೇಲು ಇಬ್ಬರು ಸೇರಿಕೊಂಡು ಅವ್ನ ಹುಡುಗರುಗಳು ಒಂದು 50 ಜನ ಬಂದು ಹೊಡೆದ್ಬಿಟ್ರಂತೆ ಏನ್ಬಿಟ್ರು ಅಂತ. ಹೌದಾ, ಏ ಪಾಪ ಒಳ್ಳೆಯವ್ರು ಇದ್ರಲ್ಲೇ ಅವರು ಅಂದರೆ ಇವರು ಯಾವಾಗ ಬಂದಾಗ ಅದಕ್ಕೆ ಫಂಕ್ಷನ್ಗಳು ಅದಕ್ಕೆ ಇದಕ್ಕೆಲ್ಲ ಕಾಸು ಕೊಡ್ತಿದ್ರು. ಈ ಕಾಸು ಬಂದಾಗ ಅವರೆಲ್ಲ ಆ ಕಡೆ ಹುಡುಗರು ಒಳ್ಳೆಯವರು ಇದ್ರಲ್ಲ ಹಾಗೆ ಹೀಗೆ. ಆಮೇಲೆ ನನಗೆ ಹೋಗಿ ನನ್ನ ಹತ್ರ ಬರು ಕೇಳಿ ಅಂತ ಹೇಳಿದ್ರೆ, ಇವು ಏನು ಹೋಗಿ ಹೇಳೋದಲ್ಲ, ಒಂಥರ ಅವಮಾನ ಆದಂಗೆ, ಏನು ಹೋಗಿ ಹೇಳೋದಲ್ಲ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಒಂದು 2 ದಿವಸ ಬಿಟ್ಕೊಂಡು ಹೋಗಿದ್ದಾನೆ. ಹೋಗೆಲ್ಲ ಹಿಂಗಾಯಿತು, ನಾವು ಗೋಡಂಬಿ ಕಿಟ್ಟಿ ಇವರೆಲ್ಲ ಒಂದಷ್ಟು ಜನ ಇದ್ರಲ್ಲ ಅವರೆಲ್ಲ ಹೋಗಿ ಹೇಳ ಮಾತಾಡೋರೆ, ಹೌದಾ ಹಾಂ ಆಯಿತು ಅಂತ ಹೇಳಿದ್ದು.
ಗೋಡಂಬಿ ಕಿಟ್ಟೆ. ಹ್ಞೂ.
ಅವನು ಮತ್ತೆ ಇನ್ನೊಂದು ಸಾರಿ ಹೋಗಿ ಆವಾಜ್ ಹಾಕ್ಬಿಟ್ಟು ಬನ್ನಿ ಬರಲಿ ಅವರು ಅಂಗಡಿ ಹತ್ರ ಅಂತ ಹೇಳ್ಬಿಟ್ಟು ಅವ್ರಿಗೆ ಇವ್ರಿಗೆ ಭಯ, ಯಾಕೆಂದ್ರೆ ಆ ಮಟ್ಟಕ್ಕೆ ಮಾಡಿಬಿಟ್ಟಾರಲ್ಲ ಈ ಕಿಟ್ಟಿ ಆ್ಯಂಡ್ ಟೀಮ್ಗೆ ಇವನ ಮಕ್ಕಳು ಖತರ್ನಾಕ್ ನನ್ನ ಮಕ್ಕಳು, ಫುಲ್ ಗ್ಯಾಂಗ್ ಇದೆ ಅವ್ರದ್ದು, ಇಷ್ಟು ಗ್ಯಾಂಗ್ ಇದೆ ಅಂತ ಅವ್ರಿಗೆ ಗೊತ್ತೇ ಇರಲಿಲ್ಲ. ಆಮೇಲೆ ಏನಾಗಿದೆ, ಹೋಗಿ ಎಲ್ಲ ಮತ್ತೆ ಇನ್ನೊಂದು ಸಾರಿ ಬಂದಾಗ ಆ ಇವರು ಹುಡುಗರುಗಳು ಕಾಯ್ಕೊಂಡಿದ್ದು ಹೊಡೆದು ಅವರಿಬ್ಬರು ಕೈನೇ ಕತ್ತರಿಸ್ಕೊಬಿಟ್ಟಿದ್ರಂತೆ.
ಅಂದ್ರೆ ಅವರು ಇವ್ರು ಇನ್ನೊಂದ್ಸಲ ಹೋಗಿ ಹೇಳಿದ್ರು ಅವ್ರಿಗೆ.
ಇನ್ನೊಂದು ಸಾರಿ ಹೋಗಿದ್ದಾರೆ, ಈ ಮತ್ತೆ ಬಂದ್ರ ನನ್ನ ಮಕ್ಕಳು ಅಂತ ಮತ್ತೆ ಗಲಾಟೆಗೆ ಬಂದಾಗ ಹುಡುಗರುಗಳು ಇವ್ರ ಕಡೆ ಯಾರು ಜಯರಾಜ್ ಕಡೆ ಹುಡುಗರುಗಳು ಅವರೇ ಇಬ್ರದ್ದು ಬೇಲುದು ಮತ್ತು ಇವೊಂದು ನಾಗೊಂದು ಎರಡು ಕೈನೂ ಒಬ್ಬೊಬ್ಬನ ಕೈನೂ ಕತ್ತರಿಸ್ಬಿಟ್ಟಿದ್ದಂತೆ, ಎತ್ಕೊಂಡು ಹೊಟ್ಟೋಗ್ಬಿಟ್ಟಿದ್ರು ಕಾಲು ಕೈಗಳು ಕತ್ತರಿಸ್ಕೊಂಡು.
ನಾಗಂದು.
ಹಂಗಾಗಿ ಇವ್ರದ್ದು ಆಗ ಹಂಗೆ ನಡೀತಾ ಇರ್ತದೆ. ಯಾರ್ದು ಈ ವೇಲು ಮತ್ತು ಇವ್ರದ್ದೆಲ್ಲ ಗ್ಯಾಂಗ್ ಎಲ್ಲ ಈ ಆಗ ಜಯರಾಜ ಹುಡುಗರುಗಳದ್ದು ನಡೀತಾ ಈ ವಿಚಾರಗಳನ್ನ ಆ ಮಾರ್ಕೆಟ್ ಒಳಗಡೆ ಇದ್ದಾಗ ಹಳ್ಳಿಯವರೆಲ್ಲ ಬಂದವರೆಲ್ಲ ಬರ್ತಾರೆ, ಏನೋ ವ್ಯವಸಾಯಕ್ಕೆ ಎಲ್ಲ ಸಾಮಾನು ಅಲ್ಲೇ ಸಿಕ್ಕೋದು. ಈಗೆಲ್ಲ ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟ್ ಅವರೆಲ್ಲ ಬರೋದೆಲ್ಲ ಮಾರ್ಕೆಟ್ಗೆ. ಅವ್ರು ಗುದ್ಲಿ ಬೇಕು, ಏನು ಸಣ್ಣದೊಂದು ಮಚ್ಚಬೇಕು, ಒಂದು ಕಟಿಂಗ್ ಪ್ಲೇಯರ್ ಬೇಕು, ಒಂದು ಪಂಪ್ ಸೆಟ್ಗೆ ಏನಾದ್ರು ನಟ್ಟು ಬೋಲ್ಟ್ ಬೇಕು, ಡೈರೆಕ್ಟಾಗಿ ಅಲ್ಲಿಗೆ ಬರ್ತಾರೆ, ಅಲ್ಲಿಂದ ತೊಗೊಂಡು ಹೊಟ್ಟೋಯ್ತಾರೆ. ಅಲ್ಲಿ ಅವ್ರಿಗೆ ಗೊತ್ತು ಯಾವ ಅಂಗಡಿಗಳು ಸಿಗ್ತದೆ ಅಂತ ಅಂದ್ಬಿಟ್ಟು ಅಂತ. ಆವಾಗಿಂದನೂ ಹಾಗೆ ಮಾಡ್ತಾ ಇದ್ದಾರೆ, ಈಗಲೂ ಹಾಗೆ ಇದೆ, ಬದಲಾವಣೆ ಏನಾಗಲಿಲ್ಲ. ಆಮೇಲೆ ಇವ್ರು ಏನು ಅನ್ಕೊ ಬರ್ತಾರೋ ಆ ಸಾಮಾನೆಲ್ಲ ಸಿಗ್ತವೆ, ಆಮೇಲೆ ಎಲ್ಲ ಸಿಗ್ತವೆ, ಹೊಸದು ಸಿಗುತ್ತೆ, ಹಳೇದು ಸಿಗುತ್ತೆ,
ಎಲ್ಲ ಸಿಗುತ್ತೆ ಮತ್ತು ಓಕೆ, ಆಮೇಲೆ ರೀಸನಬಲ್ ಆಗಿ ಸಿಗುತ್ತೆ.
ರೀಸನಬಲ್ ಸಿಗುತ್ತೆ ಅಲ್ಲಿ ಬಂದಾಗ. ಆ ಕಾರಣಕ್ಕೋಸ್ಕರ ಅಲ್ಲಿಂದ ಬರ್ತಾರೆ. ಆಮೇಲೆ ತುಂಬ ಜನ ರೆಗ್ಯುಲರಾಗಿ ಬರೋರು ಇರ್ತಾರೆ, ಅವ್ರಿಗೆ ರೆಗ್ಯುಲರ್ ಕಸ್ಟಮರ್ಗಳಿರ್ತಾರೆ, ಅವ್ರಿಗೆಲ್ಲ ಅಂಗಡಿಗಳವ್ರಿಗೆ, ಅವರು ಅವ್ರಿಗೆಲ್ಲ ಅನ್ಯಾಯ ಮಾಡೋಕ್ಕೆ ಹೋಗೋದಿಲ್ಲ. ಈಗ ಟೊಮೆಟೊ ಮಾರ್ಕೆಟಲ್ಲಿ ರೆಗ್ಯುಲರಾಗಿ ಹೋಗಿ ಇಲ್ಲಿಂದ ಟೊಮೆಟೊಗೆ ಹಳ್ಳಿಗಳಲ್ಲಿ ದುಡ್ಡು ಕೊಟ್ಬಿಟ್ಟು ಬರ್ತಾರೆ, ಅಡ್ವಾನ್ಸ್ ಕೊಡ್ತಾರೆ, ಅವ್ರು ಬೆಳೆಸ್ತಾರೆ, ತಂದು ಇವ್ರಿಗೆ ಕೊಡ್ತಾರೆ. ಈ ಥರ ರ್ಯಾಪೋರ್ಟ್ ಇದ್ದಾವೆ.
ಎಸ್ ಎಸ್
ಹಾಂ, ಯಾಕೆ ಇವ್ರ ಅಂಗಡಿಗೆ ಯಾಕೆ ಬರ್ತದೆ ಅಂತ ರ್ಯಾಪೋರ್ಟ್ ಹಂಗಿದೆ ಅವ್ರದ್ದೆಲ್ಲ. ನಮಗಿಷ್ಟು ಬೆಂಡೆಕಾಯಿ ಬೇಕು ಅಂದರೆ ಅಲ್ಲಿ ಅಷ್ಟು ಬೆಳೀತಾರೆ, ಸರಿ ಅವ್ರ ಅಂಗಡಿಗೆ ತಗೊಬಂದು ಕೊಡ್ತಾರೆ. ನಮಗಿಷ್ಟು ಹುರುಳಿಕಾಯಿ ಬೇಕು ಅಂತ ಹೇಳ್ಬಿಟ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಬರ್ತಾರೆ, ರೈತರು ಕೊಟ್ಬಿಟ್ಟು ಅವ್ರು ಅದು ಬೆಳೀತಾರೆ, ತರ್ತಾರೆ. ಅವಾಗ ಅವ್ರದ್ದು ಇದು ರೇಟ್ಗಳು ಏನು ಸಹ ಈಗ ಏನಿರ್ತದೋ ಆ ರೇಟ್ಗೆ ಹಾಕೋತಾರೆ. ಬಟ್ ಅಡ್ವಾನ್ಸ್ ಅವ್ರಿಗೆ ಬೇಕಾಗಿರ್ತದಲ್ಲ, ಅವ್ರಿಗೇನಾದ್ರು ಮದುವೆಗಳಿಗೆ ಅದಕ್ಕೆ ಇದಕ್ಕೆಲ್ಲ ರೈತರಿಗೆ ದುಡ್ಡು ಬೇಕಾಗ್ತದಲ್ಲ ಬೆಳೀದಕ್ಕೆಲ್ಲ, ಅವಾಗ ಇವ್ರು ಕೊಡ್ತಾರೆ ದುಡ್ಡನ್ನ. ಹಾಗೆ ಈ ಕಷ್ಟ ಎಲ್ಲೋ ಒಂದು 15% ಲೋನ್ ತಗೊಳ್ಳದೆ ಬೆಳೆಯುವಂಥವ್ರು ನಮ್ಮ ರೈತರುಗಳು. ಇನ್ನು ಉಳಿದವರು ಆಲ್ಮೋಸ್ಟ್ ಅಲ್ಲೆಲ್ಲ ಮಾರ್ಕೆಟ್, ತರಕಾರಿ ಮಾರ್ಕೆಟ್ ಒಳಗಡೆ ಅಡ್ವಾನ್ಸ್ ತಗೊಂಡೇ ಬೆಳೀದ ರೈತರುಗಳು, ಇಲ್ಲಾಂದ್ರೆ ಬೆಳೀಕಾಗಲ್ಲ, ಭಾಳ ಕಷ್ಟ ಇದೆ.
ಅಡ್ವಾನ್ಸ್ ಇವ್ರ ವ್ಯಾಪಾರಿಗಳ ತಗೊಂಡು.
ವ್ಯಾಪಾರಸ್ಥದಿಂದ ಇವರದ್ದು ತೊಗೊಳ್ತಾರೆ 20, 50,000, 1 ಲಕ್ಷ, 2 ಲಕ್ಷ, ಒಂದು 5 ಎಕರೆ, 4-3 ಎಕರೆ ಹಿಂಗೆಲ್ಲ ಹಾಕ್ಬೇಕಾದಾಗ 2-3 ಲಕ್ಷ ರೂಪಾಯಿ ಖರ್ಚಾಗುತ್ತಲ್ಲ ದುಡ್ಡುಗಳು.
ಹ್ಞೂ ಹ್ಞೂ
ಅವಾಗ ಇವ್ರ ಹತ್ರ ಇರುವುದಿಲ್ಲ, ಇವ್ರ ಹತ್ರ ಅಡ್ವಾನ್ಸ್ ತೊಗೋತಾರೆ. ಅವ್ರಿಗೆ ನಮ್ಗೆ ಈ ಟೈಮಿಗೆ ಬರಬೇಕು ಅಂತ ಹೇಳ್ತಾರೆ, ಅವ್ರಿಗೆ ಗೊತ್ತಿರ್ತದೆ ಯಾವಾಗ ನಿಮಗೆ ಹಾಕಿದ್ರೆ ಯಾವ ಟೈಮಿಗೆ ಬಂದರೆ ನಮಗೂ ರೇಟ್ ಸಿಗುತ್ತೆ ಅನ್ನುವಂಥದ್ದು. ಈ ಟೈಮ್ಗೆ ಕರೆಕ್ಟಾಗಿ ನಮಗೆ ಬೇಕು ಅಂತ ಹೇಳಿದಾಗ ಸೆಟ್ ಮಾಡ್ಕೊಂಡು ಅಲ್ಲಿ ಬೆಳೆ ಬೆಳೀತಾರೆ.
ಸೊ ಇಲ್ಲಿಗೆ ಸರ್ ನೀವು ಒಂದು ಮಾರ್ಕೆಟ್ದೊಂದು ಹೆಂಗೆ ಇತ್ತು ಅನ್ನೋ ಟೈಮಲ್ಲಿ ಅನ್ನೋದು ಹೇಳಿದ್ರಿ. ಜೊತೆಗೆ ಗೋಡಂಬಿ ಕಿಟ್ಟಿ ಕಥಾನಕ ಬಂತು ಮತ್ತು ಇಬ್ಬರು ಅಲ್ಲಿ ಪ್ರಾಬಲ್ಯ ಆಗ್ತಾ ಇದ್ರು, ಒಂದು ಕಡೆ ಕೋತ್ವಾಲ್, ಒಂದು ಕಡೆ ಜಯರಾಜ್. ಬಟ್ ಆದರೂ ಎಸ್ಟಾಬ್ಲಿಷ್ ಆಗಿರಲಿಲ್ಲ ಹೆಸರು. ಆದರೆ ಜಯರಾಜ್ ಹೆಂಗೆ ಎಂಟ್ರಿ ಆದ ಅನ್ನೋದ್ರ ಬಗ್ಗೆ ಇಲ್ಲಿ ಬಂತು ಸರ್. Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು Hardcore Securitys.